ವಿಶೇಷ ಚೇತನರು ಸಮಾಜದಲ್ಲಿ ಸಮಾನರು. ಸ್ವರೂಪ್ ಪ್ರಕಾಶ್. ಸಮಾಜದ ಪ್ರಗತಿಯಲ್ಲಿ ವಿಶೇಷ ಚೇತನರು ಸಮಾನವಾಗಿ ಭಾಗಿಯಾಗಬೇಕು, ಎಲ್ಲರೂ ಅವರನ್ನ ಸಮಾನ ದೃಷ್ಟಿಯಿಂದ ನೋಡಬೇಕು ಎಂದು ಶಾಸಕರಾದ ಸ್ವರೂಪ್ ಪ್ರಕಾಶ್ ತಿಳಿಸಿದ್ದಾರೆ. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಹಾಗೂ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, ಜಿಲ್ಲೆಯ ಎಲ್ಲಾ ವಿಕಲಚೇತನರ ಸಂಘ ಸಂಸ್ಥೆಗಳ ವತಿಯಿಂದ ಇಂದು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಆಯೋಜಿಸಲಾಗಿದ್ದ ವಿಶ್ವ ವಿಕಲಚೇತನರ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಸರ್ಕಾರ ಅಂಗವಿಕಲರಿಗೆ ವಾಹನದ ಸೌಲಭ್ಯ ಸೇರಿದಂತೆ ಕೆಲವೊಂದು ಸೌಲಭ್ಯಗಳನ್ನು ನೀಡುವಾಗ ಇಂತಿಷ್ಟೇ ಜನರಿಗೆ ನೀಡಬೇಕು ಎಂದು ನಿಗದಿ ಮಾಡುತ್ತದೆ. ಈ ರೀತಿ ಮಾಡದೆ ಜಿಲ್ಲೆಯಲ್ಲಿ ಎಷ್ಟು ಜನ ವಿಕಲಚೇತನರಿರುವರು ಅಷ್ಟು ಜನಕ್ಕೂ ಕೂಡ ಸೌಲಭ್ಯಗಳು ದೊರೆಯುವಂತೆ ಮಾಡಬೇಕು. ಇದರ ಕುರಿತು ಸರ್ಕಾರಕ್ಕೆ ಮನವಿ ಮಾಡುತ್ತೇನೆ ಎಂದು ತಿಳಿಸಿದರು. ವಿಶೇಷ ಚೇತನರಾದ ನಮ್ಮ ಜಿಲ್ಲೆಯವರೇ ಆಗಿರುವ ಗಿರೀಶ್ ರವರು ಕ್ರೀಡೆಯಲ್ಲಿ ಸಾಧನೆ ಮಾಡಿರುವ ರೀತಿ ಪ್ರತಿಯೊಬ್ಬರೂ ತಮ್ಮ ತಮ್ಮ ವೃತ್ತಿಯಲ್ಲಿ ಸಾಧನೆಯನ್ನ ಮಾಡಬೇಕು. ಯಂತ್ರಗಳನ್ನು ತೆಗೆದುಕೊಳ್ಳುವುದಕ್ಕೆ ಶಾಸಕರ ನಿಧಿಯಿಂದ ನಾನು ಹಣವನ್ನು ನೀಡುತ್ತೇನೆ, ಯಾವಾಗಲೂ ನಿಮ್ಮ ಬೆಂಬಲಕ್ಕೆ ಇರುತ್ತೇನೆ ಎಂದರು. ಎ ಕೃಷ್ಣ ಅಂಧ ಮಕ್ಕಳ ಶಾಲೆಯ ಕಟ್ಟಡ ಶಿಥಿಲಗೊಂಡಿದೆ. ಅದನ್ನು ಶಾಸಕರ ನಿಧಿಯಿಂದ ಹಾಗೂ ದಾನಿಗಳ ಸಹಾಯದಿಂದ ನೂತನ ಕಟ್ಟಡವನ್ನು ಮಾಡಲು ಶೀಘ್ರದಲ್ಲಿಯೇ ಜಿಲ್ಲಾಡಳಿತದೊಟ್ಟಿಗೆ ಸೇರಿ ಗುದ್ದಲಿ ಪೂಜೆ ಮಾಡಿ ಕೆಲಸ ಆರಂಭಿಸಲಾಗುವುದೆಂದು ತಿಳಿಸಿದರು. ಜಿಲ್ಲಾಧಿಕಾರಿ ಲತಾಕುಮಾರಿ ಅವರು ಮಾತನಾಡಿ, ವಿಕಲಚೇತನರ ಸಾಧನೆಯ ಮುಂದೆ ನಮ್ಮ ಸಾಧನೆ ಏನೇನೂ ಅಲ್ಲ, ನಿಜವಾದ ಸಾಧನೆ ಏನು ಎಂಬುದು ನನಗೆ ಗೊತ್ತಾಗಿದ್ದು ವಿಕಲಚೇತನರ ಇಲಾಖೆಯ ನಿರ್ದೇಶಕರಾಗಿ ಕರ್ತವ್ಯ ನಿರ್ವಹಿಸುವ ಸಂದರ್ಭದಲ್ಲಾಗಿದೆ. ಆ ವೇಳೆಯಲ್ಲಿ ವಿಕಲಚೇತನರಿಗೆ ಇರುವ ಸವಾಲುಗಳು, ಸಮಸ್ಯೆಗಳ ಕುರಿತು ನನಗೆ ಹೆಚ್ಚಿನ ಅನುಭವವಾಯಿತು ಎಂದು ತಿಳಿಸಿದರು. ವಿಕಲಚೇತನರ ಹಕ್ಕುಗಳನ್ನು ಸಂರಕ್ಷಣೆ ಮಾಡಲು ಎರಡ್ ಸಾವಿರದ ಹದಿನಾರರಲ್ಲಿ ಕಾಯ್ದೆ ಜಾರಿಗೆ ಬಂದಿದೆ. ನಮ್ಮ ಸಂವಿಧಾನದಲ್ಲಿ ಅವರು ಎಲ್ಲರೊಳಗೆ ಒಂದಾಗಿ ಅವರು ಕೂಡ ಜೀವನವನ್ನ ಮಾಡಬಹುದು, ಎಲ್ಲರಂತೆ ಸಹ ಜೀವನವನ್ನ ನಡೆಸುವ ಹಕ್ಕನ್ನು ಹೊಂದಿದ್ದಾರೆ. ಹಾಗಾಗಿ ಅವರ ಹಕ್ಕುಗಳನ್ನು ಕಾಯ್ದಿರಿಸುವುದು ಸಮಾಜದ ಪ್ರತಿಯೊಬ್ಬರ ಜವಾಬ್ದಾರಿಯಾಗಿದೆ ಎಂದರು. ವಿಕಲಚೇತನರು ಸಮಾಜಕ್ಕೆ ಹೊರೆಯಲ್ಲ, ಅವರು ಸಮಾಜಕ್ಕೆ ತಮ್ಮದೇ ಆದ ಕೊಡುಗೆಯನ್ನ ಕೊಡಬಲ್ಲವರಾಗಿದ್ದಾರೆ. ಘನತೆಯಿಂದ ಗೌರವಯುತವಾಗಿ ಬಾಳನ್ನ ಕಟ್ಟಿಕೊಳ್ಳಬಹುದು ಎಂಬುದನ್ನು ನಿರೂಪಿಸಲು ಎಲ್ಲರ ಸಹಾಯ ಅವರಿಗೆ ಬೇಕಾಗಿದೆ. ವಿಕಲಚೇತನರಿಗೆ ಸಹಾಯ ಮಾಡುವುದು ಪ್ರತಿಯೊಬ್ಬ ನಾಗರಿಕರ ಜವಾಬ್ದಾರಿಯಾಗಿದೆ. ಇದೇ ನಿಜವಾದ ಸಾಮಾಜಿಕ ನ್ಯಾಯ ಎಂದು ತಿಳಿಸಿದರು. ಪೋಷಕರು ವಿಕಲಚೇತನ ಮಗು ಹುಟ್ಟಿದೆ ಎಂದು ಅಳುತ್ತಾ ಕುಳಿತುಕೊಳ್ಳುವ ಬದಲು ಆ ಮಗುವನ್ನ ಸ್ವತಂತ್ರವಾಗಿ ಇರಿಸಲು ಏನು ಮಾಡಬೇಕು ಎಂದು ಶ್ರಮಿಸಬೇಕು. ಎಲ್ಲಿ ಹೋದರೂ ಅವರನ್ನು ಕೂಡ ಗಮನದಲ್ಲಿಟ್ಟುಕೊಂಡು ಸಬಲೀಕರಣ ಮಾಡಬೇಕು. ವಿಕಲಚೇತನರಿಗೆ ಸುಲಭವಾಗುವ ರೀತಿಯಲ್ಲಿ ಕಟ್ಟಡಗಳು, ರಸ್ತೆಗಳು, ಬಸ್ ಸಂಚಾರ ವ್ಯವಸ್ಥೆ, ಸಾರ್ವಜನಿಕ ಶೌಚಾಲಯ ವ್ಯವಸ್ಥೆಗಳು ಇರಬೇಕು ಎಂದರು. ಪೋಷಕರು ಮಕ್ಕಳಿಗೆ ಯಾವುದೇ ನ್ಯೂನತೆ ಇದ್ದರೂ ಅದನ್ನ ತಿರಸ್ಕರಿಸದೆ ಸ್ವೀಕರಿಸುವ ಮನೋಭಾವವನ್ನು ಹೊಂದಬೇಕು. ಅದಕ್ಕೆ ನಾನು ಏನು ಸಹಕಾರ, ಬೆಂಬಲ ನೀಡಬೇಕು ಎಂಬುದನ್ನು ಆಲೋಚಿಸಬೇಕು. ಅವರ ಸ್ವಂತ ಕಾಲಿನ ಮೇಲೆ ಅವರು ನಿಲ್ಲುವುದಕ್ಕೆ ಅವಕಾಶ ಮಾಡಿಕೊಡಬೇಕು. ಆ ಮಗುವಿಗಾಗಿಯೇ ಜೀವನವನ್ನ ಮುಡುಪಾಗಿಟ್ಟಿರುವ ಪೋಷಕರಿಗೆ ಧನ್ಯವಾದಗಳನ್ನು ಹೇಳಬೇಕು ಎಂದರಲ್ಲದೆ ಅಂಗವಿಕಲರಿಗೆ ಬೇಕಾದ ಎಲ್ಲಾ ಸೌಲಭ್ಯಗಳನ್ನು ನಿಸ್ಸಂಕೋಚವಾಗಿ ಕೇಳಿ ಪಡೆಯಬೇಕೆಂದು ತಿಳಿಸಿದರು. ಜಿಲ್ಲಾ ಅಂಗವಿಕಲರ ಕಲ್ಯಾಣಾಧಿಕಾರಿ ಕೆಆರ್ ಅನುಪಮಾ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿ, ವಿಶ್ವಸಂಸ್ಥೆಯು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ವಿಶ್ವ ವಿಕಲಚೇತನರ ದಿನಾಚರಣೆಯನ್ನ ಘೋಷಣೆ ಮಾಡಿದಾಗಿನಿಂದ ಈ ದಿನಾಚರಣೆಯನ್ನ ಆಚರಿಸಿಕೊಂಡು ಬರುತ್ತಿದ್ದೇವೆ. ಇದರ ಉದ್ದೇಶ ವಿಶೇಷ ಚೇತನರನ್ನ, ಅವರ ಹಕ್ಕುಗಳನ್ನ ಮತ್ತು ಅವರ ಘನತೆಯನ್ನ ಎತ್ತಿ ಹಿಡಿಯುವಂತದ್ದು, ಜೊತೆಗೆ ಅವರ ಯೋಗಕ್ಷೇಮದ ಬಗ್ಗೆ ಜಾಗೃತಿ ಮೂಡಿಸಬೇಕು. ಸಮಾಜದಲ್ಲಿ ಅವರು ಎಲ್ಲರಂತೆ ಸಮಾನವಾಗಿ ಭಾಗವಹಿಸುವಂತಹದ್ದನ್ನ ಖಚಿತಪಡಿಸಿಕೊಳ್ಳುವುದು, ಸಮಾನ ಅವಕಾಶ ಕಲ್ಪಿಸಿಕೊಡುವುದು, ಶಿಕ್ಷಣ, ರಾಜಕೀಯ ಇನ್ನಿತರ ಕ್ಷೇತ್ರಗಳಲ್ಲಿ ಅವರೂ ಕೂಡ ಸಮಾನರು ಎಂದು ತಿಳಿಸಿದರು. ಸರ್ಕಾರಿ ಕಾನೂನು ಕಾಲೇಜಿನ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಭಾರತಿ ಜಿ ಗಣವಾರಿ ಅವರು ಉಪನ್ಯಾಸ ಕಾರ್ಯಕ್ರಮದಲ್ಲಿ ಉಪನ್ಯಾಸ ನೀಡಿದರು. ಕಾರ್ಯಕ್ರಮದಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಉಪನಿರ್ದೇಶಕರಾದ ಧರಣಿಕುಮಾರ್, ಜಿಲ್ಲಾ ಪಂಚಾಯಿತಿ ಯೋಜನಾ ನಿರ್ದೇಶಕರಾದ ಚಂದ್ರಮೌಳಿ ಮತ್ತಿತರರು ಉಪಸ್ಥಿತರಿದ್ದರು.
ತಾವು ಯಾರು ಕೂಡ ತಾವು ವಿಶೇಷ ಚೇತನ ಅಂತ ತಮ್ಮ ಮನಸ್ಸಲ್ಲಿ ಇಟ್ಕೊಂಬಾರ್ದು. ಯಾಕೆಂದ್ರೆ ತಾವು ಕೂಡ ಸಮಾನರಂತೆ ಎಲ್ಲರೂ ಕೂಡ ತಾವು ರೀತಿ ನಾವು ಕೂಡ ಎಲ್ಲರೂ ಒಂದೇ ತಾವು ಕೂಡ ಸಮಾನರು ಅಂತಲೇ ತಾವು ಮನಸ್ಸಲ್ಲಿ ಭಾವನೆಯನ್ನು ಇಟ್ಕೊಂಡು ಕೆಲಸ ಕಾರ್ಯಗಳನ್ನ ಮುಂದಿನ ದಿನ ಮಾಡಬೇಕಾಗುತ್ತೆ. ಅದೇ ರೀತಿ ಏನು ಸರ್ಕಾರ ಈಗಾಗಲೇ ನಮ್ಮ ಇವ್ರು ಹೇಳ್ತಾ ಇದ್ರು ಅಧಿಕಾರಿಗಳು, ನಮ್ಮ ಧರಣಿ ಕುಮಾರ್ ಅವರು ಹೇಳ್ದಂಗೆ ನಾವು ಕೂಡ ಸರ್ಕಾರದಲ್ಲಿ ಮನವಿಯನ್ನು ಮಾಡ್ತಾ ಇದ್ದೀವಿ. ತಮಗೆ ಏನು ಸರ್ಕಾರದಿಂದ ಸವಲತ್ತುಗಳು ಕೊಡ್ತಾರೆ, ಟಾರ್ಗೆಟ್ನ ಕೊಡ್ತಾರೆ, ಮೂರು ನಾಲ್ಕು ಅಥವಾ ಏನೋ ಒಂದು ಟ್ರೈಸೈಕಲ್ ವೆಹಿಕಲ್ ಇರ್ಬೋದು ಅಥವಾ ಕಿವುಡುತನವರಿಗೆ ಮಿಷನ್ ಯಂತ್ರಗಳನ್ನ ಕೊಡೋಂತಿರ್ಬೋದು, ಪ್ರತಿಯೊಂದು ವಿಚಾರಕ್ಕೂ ಕೂಡ ಟಾರ್ಗೆಟ್ ಕೊಡ್ತಾರೆ, ಇಷ್ಟೇ ಲಿಮಿಟೇಷನ್ ಅಂತ. ಹಾಗಾಗಿ ನಾವು ಕೂಡ ಸರ್ಕಾರಕ್ಕೆ ಮನವಿಯನ್ನು ಮಾಡ್ತಾ ಇದ್ದೀವಿ. ಸಂಪೂರ್ಣವಾಗಿ ಎಷ್ಟು ಜನ ಅಂಗವಿಕಲರು ಟ್ರೈಸಿಕಲ್ ವೆಹಿಕಲ್ ಕೇಳ್ತಾರೆ, ಮತ್ತೊಂದು ಯಂತ್ರಗಳನ್ನ ಕೇಳ್ತಾರೆ, ಸಂಪೂರ್ಣವಾಗಿ ಕೊಡುವಂಥ ಕೆಲಸಗಳನ್ನ ಪ್ರಾಮಾಣಿಕವಾಗಿ ಸರ್ಕಾರದಿಂದ ಆಗಬೇಕಾಗಿದೆ. ಅದನ್ನು ಕೂಡ ನಾವು ಕೂಡ ಎಲ್ಲ ಶಾಸಕರಾಗಿ ನಾನು ಕೂಡ ಕೇಳೋಕ್ಕೆ ನಾನು ಕೂಡ ತಮ್ಮ ಪರವಾಗಿ ನಾವು ಕೂಡ ಸದಾಕಾಲ ಇರ್ತೀವಿ ಅಂತ ಹೇಳಿ, ಈಗ ನಮ್ಮ ಶಾಸಕರ ನಿಧಿಯಿಂದಲೂ ಕೂಡ ಕಿವುಡುತನಕ್ಕೆ ನನಗೆ ಕಳೆದ ಒಂದು ನಮ್ಮ ಶಾಸಕರ ಅನುದಾನದಲ್ಲಿ ಕೇಳಿದ್ರು, ಕಿವುಡುತನದ ಒಂದು ಯಂತ್ರನ ಕೊಡ್ತಾರೆ ಅಂತ. ನಾನು ಕೂಡ ಕಳೆದ ಇದನ್ನೆಲ್ಲ ಕೇಳಿ ಶಾಸಕರ ನಿಧಿಯನ್ನು ಕೊಡೋಕ್ಕೆ ನಮ್ಗೆ ಅವಕಾಶ ಇದೆ. ಹಾಗಾಗಿ ತಾವು ಯಾವುದೇ ತಮ್ಮ ಯಂತ್ರಗಳಿಗೆ ತಮಗೆ ಸಹಕಾರ ಆದಂಗೆ ಯಾವುದೇ ಒಂದು ಕೆಲಸ ಕಾರ್ಯಗಳಿದ್ರೆ ನಮ್ಮ ಶಾಸಕರ ಅನುದಾನ ಇರ್ಬೋದು ಮತ್ತು ವೈಯಕ್ತಿಕವಾಗಿ ಸದಾಕಾಲ ನಾನು ಯಾವತ್ತೂ ಕೂಡ ತಮ್ಮ ಪರವಾಗಿ ನಾನು ಇರ್ತೀನಿ. ಯಾವುದೇ ಅಂಜರಿಕೆ ಇರದೆ ತಾವು ಏನೇ ನಾವು ತಮ್ಮ ಸಮಸ್ಯೆಗಳಿದ್ರೆ ಮುಂದೆ ಹೇಳ್ಕೋಬಹುದು ಅಂತ ಹೇಳಿ, ಈಗಾಗಲೇ ಎಂ ಕೃಷ್ಣ ಅಂಧಶಾಲೆ ಮಕ್ಕಳ ಆಡಳಿತ ಅಧಿಕಾರಿಗಳೆಲ್ಲ ಕೂಡ ಇದ್ದಾರೆ ಇಲ್ಲಿ. ಅವರು ಕೂಡ ಕಟ್ಟಡ ತುಂಬಾ ಹಳೇದಾಗಿದೆ ಮೇಡಮ್, ಅದು ತುಂಬಾ ಹಳೆ, ಎಷ್ಟು ವರ್ಷದ ಕಟ್ಟಡ ಅದು? ಐವತ್ತು ವರ್ಷದ ಹಳೆ ಕಟ್ಟಡ, ಬಹಳ ದುಸ್ಥಿತಿಯಲ್ಲಿದೆ. ಹಾಗಾಗಿ ಶಾಸಕರ ನಿಧಿಯಿಂದ ಮತ್ತು ಎಲ್ಲ ದಾನಿಗಳ ಮುಂದೆ ಬಂದಿದೆ. ಅದನ್ನು ಕೂಡ ನಮ್ಮ ಜಿಲ್ಲಾಧಿಕಾರಿಗಳದ್ದು ಒಂದು ಡೇಟ್ ಬೇಕು, ಒಂದು ದಿನ ಒಂದು ನಿಗದಿ ಆದ್ರೆ ಒಂದು ಗುದ್ಲಿ ಪೂಜೆ ಮಾಡೋಣ ಅಂತ ಹೇಳಿದ್ರೆ ಆರನೇ ತಾರೀಕು ಮುಖ್ಯಮಂತ್ರಿಗಳ ಕಾರ್ಯಕ್ರಮ ಇದೆ. ನಮಗೂ ಕೂಡ ಸೆಷನ್ ಇರೋದ್ರಿಂದ ಇಪ್ಪತ್ತೆರಡನೇ ತಾರೀಕು ಮೇಲೆ ಒಂದು ದಿನಾಂಕ ನಿಗದಿಪಡಿಸಿ ನಾವು ಮತ್ತು ಜಿಲ್ಲಾಧಿಕಾರಿಗಳೆಲ್ಲ ಸೇರಿ ಒಂದು ಗುದ್ಲಿ ಪೂಜೆ ಮಾಡಿ ಅತಿ ಶೀಘ್ರದಲ್ಲೇ ಒಂದು ಅದನ್ನು ಕೂಡ ಕಟ್ಟಡವನ್ನು ಮಾಡಿ ಎಲ್ಲರಿಗೂ ಅನುಕೂಲ ಆದ ನಿಟ್ಟಿನಲ್ಲಿ ನಾವು ಕೂಡ ನಮ್ಮ ತಮ್ಮಗಳ ಜೊತೆ ಹೇಳಿ, ಜಿಲ್ಲಾದ್ಯಂತ ಎಲ್ಲ ವಿಶೇಷ ಚೇತನ ಬಂದಿದ್ದೀರಿ. ಭಗವಂತ ತಮ್ಗೆಲ್ಲರಿಗೂ ಒಳ್ಳೇದು ಮಾಡಲಿ. ಈಗಾಗಲೇ ಕಾನೂನು ಸಲಹೆಗಳನ್ನ ತಮಗೆಲ್ಲ ನಮ್ಮ ಉಪನ್ಯಾ ಉಪನ್ಯಾಸ ಕೊಡ್ಲಿಕ್ಕೆ ಭಾರತಿ ಮೇಡಮ್ ಅವರು ಬಂದಿದ್ದಾರೆ. ತಾವೆಲ್ಲ ಕೂಡ ಅವರ ಮಾತನ್ನ ಕೇಳಿ ಅವ್ರು ಏನು ಹೇಳ್ತಾರೆ ಸರ್ಕಾರದಿಂದ ಇರ್ಬೋದು ಮತ್ತು ಹಲವಾರು ನಿಮ್ಮ ಇದಕ್ಕೆ ಏನು ಸಮಾಜದಲ್ಲಿ ತಮಗೆ ಯಾವುದು ಹಕ್ಕುಗಳಿದೆ, ತಮ್ಮ ಹಕ್ಕುಗಳನ್ನ ತಾವೆಲ್ಲರೂ ಕೂಡ ತಿಳ್ಕೋಬೇಕು. ತಮ್ಗೆ ಏನೇನು ಹಕ್ಕುಗಳು ತಮ್ಮ ಸರ್ಕಾರದಿಂದ ಇರ್ಬೋದು ಮತ್ತು ಕಾನೂನು ಅಡಿಯಲ್ಲಿ ತಮಗೆ ಹಕ್ಕುಗಳು ಏನಿದೆ ಎಲ್ಲ ಕೂಡ ಸಂಪೂರ್ಣವಾಗಿ ತಿಳ್ಕೊಂಡು ತಾವೆಲ್ಲರೂ ಕೂಡ ಒಳ್ಳೇದು ಮಾಡ್ಲಿ ಅಂತ ನಾನು.